A I K K M S ರೈತ ಸಂಘಟನೆಯಿಂದ ಇಪ್ಪತ್ತೆಂಟನೇ ತಾರೀಕು ಬುಧವಾರ ದಿನ ಬಳ್ಳಾರಿಯಲ್ಲಿ ಜಿಲ್ಲಾ ಪಂಚಾಯತ್ ಮುಂದ್ಗಡೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ನಡೀತಾ ಇರೋ ಉದ್ದೇಶ, ನರೇಗಾ ಯೋಜನೆಯಲ್ಲಿ ಕೂಲಿ ಕಾರ್ಮಿಕರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಇದುವರೆಗಾಯ್ತು ಕೂಡ ಸರ್ಕಾರ ಕೂಲಿನ ಪಾವತಿ ಮಾಡಿಲ್ಲ. ಸತತ ಸ್ನೇಹಿತರ ಆರು ಏಳು ವಾರ ಮುಗಿದಿದೆ ಕೆಲಸ ಮಾಡಿ, ಎರಡು ತಿಂಗಳು ಆಗ್ತಾ ಬಂತು, ಇದುವರೆಗಾಯ್ತು ಕೂಡ ಕೂಲಿ ಕೊಡದೇ ಇರತಕ್ಕಂಥದ್ದು ಇದು ರೈತರಿಗೆ ಸಾಕಷ್ಟು ತೊಂದರೆ ಉಂಟು ಮಾಡ್ತಕ್ಕಂಥ ಪರಿಸ್ಥಿತಿ ಆಗಿದೆ. ಒಬ್ಬ ಸಾಮಾನ್ಯ ರೈತ ತಾನು ಹೊಲಕ್ಕೆ ಬಂದಿರತಕ್ಕಂಥ ಕೂಲಿ ಕಾರ್ಮಿಕರಿಗೆ ಅವತ್ತು ಒಂದಿನ ಅಥವಾ ಎರಡು ದಿನದಲ್ಲಿ ಕೂಲಿ ಪಾವತಿ ಮಾಡ್ತಾರೆ. ಅದೇ ಇಡೀ ವ್ಯವಸ್ಥೆ ಹೊಂದಿರತಕ್ಕಂಥ ಸರ್ಕಾರ ಎರಡು ತಿಂಗಳಾದ್ರೂ ಕೂಲಿ ಕೊಡ್ತಾ ಇಲ್ಲ ಅಂತಂದ್ರೆ ಇದು ಬಹಳಷ್ಟು ರೈತರಿಗೆ ಅನ್ಯಾಯ ಆಗತ್ತೆ, ಅವ್ರಿಗೆ ತೊಂದರೆ ಆಗತ್ತೆ. ಯಾಕಂದ್ರೆ ನೋಡಿ, ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಸತತ ಮೂರು ವರ್ಷಗಳಿಂದ ಮೆಣಸಿನಕಾಯಿ ಬೆಲೆ ಇಲ್ಲದೆ ಕಾರಣ ಸಾಕಷ್ಟು ನಷ್ಟ ಅನುಭವಿಸಿದ್ದಾರೆ. ಭತ್ತಕ್ಕೂ ಈ ಸಾರಿ ತುಂಬಾ ರೇಟ್ ಬಿದ್ದೋಗ್ಬಿಡ್ತು. ಇದರಿಂದಾಗಿ ಅವ್ರು ಸಾಲದಲ್ಲಿದ್ದಾರೆ, ಯಾವುದೇ ರೀತಿಯ ದುಡ್ಡಿನ ಎತ್ತಿಟ್ ಎತ್ತಿಟ್ಕೊಂಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಕೂಲಿ ಕಾರ್ಮಿಕರು ತಮಗೆ ಇವತ್ತು ಏನೋ ಬೇರೆ ಕಡೆ ಗುಳೆ ಹೋಗ್ಲಾರ್ದ ನರೇಗಾ ಯೋಜನೆ ಅವ್ರಿಗೆ ಅನುಕೂಲ ಆಗಿರೋದ್ರಿಂದ ಇಲ್ಲೇ ದುಡ್ದು ಜೀವನ ಮಾಡೋಣಪ್ಪ ಅಂತೇಳಿ ಯೋಚನೆ ಮಾಡ್ತಾ ಇದ್ರು. ಈಗ ನರೇಗಾದಲ್ಲಿ ಕೆಲಸ ಮಾಡಿ ಎರಡು ತಿಂಗಳಾದ್ರೂ ಕೂಡ ಕೂಲಿ ಬಂದಿಲ್ಲ ಅಂತಂದ್ರೆ ಅದರ ಜೀವನ ಒಂದು ಇವತ್ತು ದುಡಿದ್ರೆ ಇವತ್ತು ಊಟ ಅಂಥವ್ರು ಇವತ್ತು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಇಂಥವ್ರಿಗೆ ಎರಡೆರಡು ತಿಂಗಳಿಂದ ಕೂಲಿ ಕೊಟ್ಟಿಲ್ಲ ಅಂತಂದ್ರೆ ಬಹಳ ಸಮಸ್ಯೆ ಆಗತ್ತೆ. ಹಾಗಾಗಿ ಸರ್ಕಾರ ಈ ಕೂಡಲೇ ತಾನು ಇಟ್ಕೊಂಡಿರ್ತಕ್ಕಂಥ ಕೂಲಿನ ಬಿಡುಗಡೆ ಮಾಡ್ಬೇಕನ್ನೋ ಬೇಡಿಕೆ ಇಟ್ಕೊಂಡು ಬುಧವಾರ ದಿನ ದೊಡ್ಡದಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಕೋಟೆಯಿಂದ ಪ್ರಾರಂಭ ಆಗಿ ಬಳ್ಳಾರಿಲಿ ಸ್ನೇಹಿತರೆ ಜಿಲ್ಲಾ ಪಂಚಾಯತಿಗಳು ಅಲ್ಲಿವರೆಗೂ ಕೂಡ ಮೆರವಣಿಗೆ ಹೋಗಿ ದೊಡ್ಡ ಮಟ್ಟದ ಪ್ರತಿಭಟನೆನ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಬಳ್ಳಾರಿ ಜಿಲ್ಲೆಯ ಐದು ತಾಲೂಕಿನ ಕೂಲಿ ಕಾರ್ಮಿಕರು, ಬಳ್ಳಾರಿ, ಕುರುಗೋಡು, ಸಿರುಗುಪ್ಪ, ಕಂಪ್ಲಿ, ಸಂಡೂರು ಎಲ್ಲ ತಾಲೂಕಿನ ಕೂಲಿ ಕಾರ್ಮಿಕರು ದೊಡ್ಡ ಸಂಖ್ಯೆಯಲ್ಲಿ ಬಳ್ಳಾರಿಗೆ ಬರಬೇಕು ಬೆಳಗ್ಗೆ ಹತ್ತು ಗಂಟೆಗೆ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಒಂದು ನೆನ್ಪಿಟ್ಕೊಳ್ಳಿ, ಸರ್ಕಾರ ನಮ್ಮ ಮಾತಿಗೆ ಕಿವಿ ಕೊಡದಿದ್ದಾಗ ಪ್ರತಿಭಟನೆ ಮಾಡಿ ನಮ್ಮ ಹಕ್ಕನ್ನ ಪಡ್ಕೊಳ್ಬೇಕಾಗಿದೆ. ಹಾಗಾಗಿ ಈ ಅಂಶನ ಗಮನ ಇಟ್ಕೊಂಡು ಈ ವಿಡಿಯೋ ಯಾರು ನೋಡ್ತಾ ಇದ್ರು ನಿಮ್ಮ ಎಲ್ಲ ಸ್ನೇಹಿತರಿಗೆ ಮೇಟಿಗಳ ಗ್ರೂಪ್ಗಳಿಗೆ ಹಾಕೊಂಡ್ಬಿಟ್ಟು ಎಲ್ಲರನ್ನ ಕರ್ಕೊಂಬರೋ ಥರ ನೀವು ಜವಾಬ್ದಾರಿ ತಗೊಳ್ಬೇಕಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ ಸ್ನೇಹಿತರೆ. Guralli Raja, A I K K M S Ballari ಜಿಲ್ಲಾ ಕಾರ್ಯದರ್ಶಿ.